Nava Karnataka TV, ಜನಪರ ನ್ಯಾಯಪರ.
ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಒಂದು ಕಂಪನಿಯ ಆಡಿಟ್ ರಿಪೋರ್ಟ್ನಲ್ಲಿ ನೂರ ತೊಂಬತ್ನಾಲ್ಕು ರಿಸಿಪ್ಟ್ಗಳು ಫೇಕ್ ಇದೆ, ನಕಲಿ ಇದೆ ಅಂತೇಳಿ ಪತ್ತೆ ಆಗಿದೆ. ಅಂದ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ಲಕ್ಷಾಂತರ ಗಾಡಿಗಳ ಹತ್ರ ಎಷ್ಟೆಲ್ಲ ಹಣ ಲೂಟಿ ಆಗಿರ್ಬೋದು ಅಂತ ನಾವಿಲ್ಲಿ ಕಲ್ಪನೆ ಮಾಡ್ಕೋಬಹುದು. ಇದು ಕರ್ನಾಟಕ ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಹಾಕ್ತಕ್ಕಂಥ ಕೆಲಸ. ಡ್ರೈವರ್ಗಳ ಹೆಸರ ಮೇಲೆ ಯಾರೆಲ್ಲ ಅಕ್ರಮವನ್ನ ಮಾಡಿದರೆ ಅವ್ರ ಮೇಲೆ ಲೋಕಾಯುಕ್ತ ತನಿಖೆ ಆಗ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದೀವಿ.
ನಮಸ್ತೆ, Navakarnatakatv ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಹಲವು ಚೆಕ್ಪೋಸ್ಟ್ಗಳಲ್ಲಿ ಸಾರಿಗೆ ಇಲಾಖೆ ಹೆಸರಲ್ಲಿ ನಕಲಿ ಚಲನ್ಗಳನ್ನು ಸೃಷ್ಟಿಸಿ ಕೋಟ್ಯಾಂತರ ರೂಪಾಯಿ ದಂಡದ ಹಣ ಲೂಟಿ ಮಾಡಿರುವ ಆರೋಪಗಳ ಮೇಲೆ ದೊಡ್ಡ ಮಟ್ಟದ ಚರ್ಚೆ ಶುರುವಾಗಿದೆ. ಈ ಹಿನ್ನೆಲೆ All India Road Transport Workers Federation ಹಾಗೂ ಸಿಐಟಿಯು ಸಂಯೋಜಿತ ಸಾರಿಗೆ ಕಾರ್ಮಿಕ ಸಂಘಟನೆಗಳು ಮಾನ್ಯ ಲೋಕಾಯುಕ್ತರಿಂದ ಸಂಪೂರ್ಣ ತನಿಖೆ ನಡೆಸುವಂತೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಅಧಿಕೃತ ಮನವಿ ಸಲ್ಲಿಸಿದೆ.
ತನಿಖೆ ಆಗ್ಲೇಬೇಕು. ರಾಜ್ಯಾದ್ಯಂತ ನಡೆದಿರ್ತಕ್ಕಂಥ ಅಕ್ರಮ ಚಾನಲ್ ಬಗ್ಗೆ ಲೋಕಾಯುಕ್ತ ತನಿಖೆ ಆಗ್ಲೇಬೇಕು. ಸಿಐಟಿಯು ಜಿಂದಾಬಾದ್. All India Road Transport Workers Federation ಜಿಂದಾಬಾದ್. R T O check post ನಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರ ಬಗ್ಗೆ ಲೋಕಾಯುಕ್ತ ತನಿಖೆ ಆಗ್ಲೇಬೇಕು. ರಾಜ್ಯಾದ್ಯಂತ ಆರ್ ಟಿ ಒ ಚೆಕ್ ಪೋಸ್ಟ್ ನಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರ ಬಗ್ಗೆ ಲೋಕಾಯುಕ್ತ ತನಿಖೆ ಆಗ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಹೊಸಪೇಟೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಮೂಲಕ ಸಲ್ಲಿಸಿದ ಮನವಿಯಲ್ಲಿ ಸಂಘಟನೆಗಳು ರಾಜ್ಯದ ಅನೇಕ ಚೆಕ್ಪೋಸ್ಟ್ಗಳಲ್ಲಿ ಒಂದೇ ಕಂಪನಿಗೆ ಸೇರಿದ ವಾಹನಗಳಿಗೆ ದಾಖಲಾಗಿದ್ದ ನೂರಾರು ನಕಲಿ ಚಲನ್ಗಳು ಗಂಭೀರ ಮಟ್ಟದ ಅಕ್ರಮಕ್ಕೆ ಸಾಕ್ಷಿ ಅಂತ ಹೇಳಿದ್ದಾರೆ. ಸಂಘಟನೆಗಳ ಪ್ರಕಾರ ಒಂದೇ ಕಂಪನಿಯ ವಾಹನಗಳಿಗೆ ಪತ್ತೆಯಾದ ನಕಲಿ ಚಲನ್ಗಳ ಸಂಖ್ಯೆ ಹೇಗಿದೆ? ಹೊಸಪೇಟೆ ಚೆಕ್ಪೋಸ್ಟ್ನಲ್ಲಿ ಅರವತ್ತೆರಡು, ಬಾಗೇಪಲ್ಲಿ ನಲವತ್ತೇಳು, ಮುಳಬಾಗಿಲು ನಲವತ್ನಾಲ್ಕು, ಅತ್ತಿಬೆಲೆ ಇಪ್ಪತ್ತು, ಚಿತ್ರದುರ್ಗ ಹದಿನಾಲ್ಕು, ಬಿಜಾಪುರ ನಾಲ್ಕು, ಕೊಪ್ಪಳ ಮೂರು. ಈ ಅಂಕಿಗಳು ರಾಜ್ಯದ ಇತರೆ ಹೆದ್ದಾರಿಗಳಲ್ಲಿಯೂ ಕೂಡ ಇದೇ ತರಹದ ದೊಡ್ಡ ಮಟ್ಟದ ದಂಡ ವಸೂಲಿ ವಂಚನೆ ನಡೆ ನಡೆದಿರುವ ಸಾಧ್ಯತೆಯನ್ನ ಸೂಚಿಸುತ್ತೆ ಅಂತ ಸಂಘಟನೆಗಳು ಹೇಳಿದ್ದಾರೆ. ಚೆಕ್ಪೋಸ್ಟ್ಗಳಲ್ಲಿ ಮೋಟಾರ್ ವಾಹನ ನಿರೀಕ್ಷಕರು ಹಾಕುವ ದಂಡದ ಹೆಸರಲ್ಲಿ ನಕಲಿ ಚಲನ್ಗಳನ್ನ ಸೃಷ್ಟಿಸಿ ಸರ್ಕಾರಕ್ಕೆ ಸೇರಿದ ಕೋಟ್ಯಾಂತರ ಹಣವನ್ನ ಲೂಟಿ ಮಾಡಲಾಗಿದೆ. ಇದು ರಾಜ್ಯದ ಬೊಕ್ಕಸಕ್ಕೆ ನೇರ ನಷ್ಟ ಅಂತ ಮನವಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಂಘಟನೆಗಳು ಲೋಕಾಯುಕ್ತರಿಗೆ ನಿಶ್ ನಿಷ್ಪಕ್ಷಪಾತ ತನಿಖೆ ಒಪ್ಪಿಸುವ ತನಕ ನಿರ್ಲಕ್ಷ್ಯ ತೋರಿದ್ರೆ ಸಂಘಟನೆಯೇ ನೇರವಾಗಿ ಲೋಕಾಯುಕ್ತರಿಗೆ ದೂರು ಸಲ್ಲಿಸಲು ಮುಂದಾಗುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
A I R T W F, C I T U ಹಾಗೂ ಎಫ್ಕೆಎ ಆರ್ಡಿಯು ಸೇರಿ ಆಟೋ, ಟ್ಯಾಕ್ಸಿ, ಮಿನಿ ಲಾರಿ, ಲಘು ಗೂಡ್ಸ್ ವಾಹನ, ಖಾಸಗಿ ಆಂಬ್ಯುಲೆನ್ಸ್ ಹಾಗೂ ಮೆಕ್ಯಾನಿಕ್ಸ್ ಸಂಘಗಳ ಪ್ರತಿನಿಧಿಗಳು ಈ ಮನವಿಗೆ ಸಹಿ ಮಾಡಿದ್ದಾರೆ.
ಆಡಿಟ್ ಮಾಡಿದಂಥ ಸಂದರ್ಭದಲ್ಲಿ ಯಾವ ನಮ್ಮ ಡ್ರೈವರ್ಗಳಿಗೆ ಆರ್ ಟಿ ಒ ಚೆಕ್ ಪೋಸ್ಟ್ಗಳಲ್ಲಿ ದಂಡ ಹಾಕಿದ್ದಾರೆ, ಆ ದಂಡ ನಕಲಿ ಇದೆ ಅಂತೇಳಿ ನಮ್ಮ ರಾಜ್ಯದ ಆರ್ ಟಿ ಒ ಕಮಿಷನರೇ ಒಪ್ಕೊಂಡಿದ್ದಾರೆ. ಇಂತಹ ಪ್ರಕರಣವನ್ನ ಕೇವಲವಾಗಿ ನೋಡ್ತಕ್ಕಂಥ ಸಂದರ್ಭ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಹರಿಯಾಣ ಮೂಲದ ಒಂದು ಕಂಪನಿಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬೇರೆ ಬೇರೆ ಚೆಕ್ ಪೋಸ್ಟ್ಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಹೊಸಪೇಟೆಯ ಚೆಕ್ ಪೋಸ್ಟ್ನಲ್ಲಿ ಅರವತ್ತೆರಡು ನಕಲಿ ರಿಸಿಪ್ಟ್ಗಳು ಪತ್ತೆ ಆಗಿದೆ ಅಂತೇಳಿ ಮಾಹಿತಿ ಇದೆ. ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ನೂರ ತೊಂಬತ್ನಾಲ್ಕು ನಕಲಿ ಚೆಕ್ ರಿಪೋರ್ಟ್ಗಳು, ನಕಲಿ ರಿಸಿಪ್ಟ್ಗಳು ಪತ್ತೆ ಆಗಿದೆ ಅಂತೇಳಿದೆ. ಸೊ ಹಂಗಾಗಿ ಇದು ಒಂದು ಕಂಪನಿಯ ಲಾರಿಗಳಿಗೆ ಹಾಕಿರ್ತಕ್ಕಂಥ ದಂಡ ಇದು. ಆದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಲಕ್ಷಾಂತರ ವಾಹನಗಳು ಸಂಚಾರ ಮಾಡ್ತವೆ. ಒಂದು ಕಂಪನಿಯ ಆಡಿಟ್ ರಿಪೋರ್ಟ್ನಲ್ಲಿ ನೂರ ತೊಂಬತ್ನಾಲ್ಕು ರಿಸಿಪ್ಟ್ಗಳು ಫೇಕ್ ಇದೆ, ನಕಲಿ ಇದೆ ಅಂತೇಳಿ ಪತ್ತೆ ಆಗಿದೆ. ಅಂದ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ಲಕ್ಷಾಂತರ ಗಾಡಿಗಳ ಹತ್ರ ಎಷ್ಟೆಲ್ಲ ಹಣ ಲೂಟಿ ಆಗಿರ್ಬೋದು ಅಂತ ನಾವಿಲ್ಲಿ ಕಲ್ಪನೆ ಮಾಡ್ಕೋಬೋದು. ಜೊತೆಗೆ ಇದು ಕರ್ನಾಟಕ ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಹಾಕ್ತಕ್ಕಂಥ ಕೆಲಸ. ಇಲ್ಲಿ ಈ ಒಂದು ದಂಡವನ್ನ ಕಲೆಕ್ಟ್ ಮಾಡಿ ನಕಲಿ ರಿಸಿಪ್ಟ್ ಅನ್ನ ಯಾರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆರ್ ಟಿ ಒ ಕಮಿಷನರ್ ಹೇಳ್ತಾರೆ, ಡ್ರೈವರ್ಗಳೇ ಇದು ರಿಸಿಪ್ಟ್ ಅನ್ನ ನಕಲಿ ಮಾಡಿ ಸೃಷ್ಟಿ ಮಾಡಿರ್ಬೋದು ಅಂತ, ಅಥವಾ ನಮ್ಮ ಇಲಾಖೆ ಅಧಿಕಾರಿಗಳೇ ಶಾಮೀಲಾಗಿರ್ಬೋದು ಅಂತ ಹೇಳ್ತಾರೆ. ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಒಬ್ಬ ಡ್ರೈವರು ಅಥವಾ ಇಬ್ರು ಡ್ರೈವರು ನಕಲಿ ರಿಸಿಪ್ಟ್ ರೆಡಿ ಮಾಡ್ಬೇಕಂದ್ರೆ ಒಂದು ಎರಡು ರೆಡಿ ಮಾಡ್ಬೋದು, ನಾವು ಒಪ್ತೀವಿ ಅಂತ ಪ್ರಕರಣಗಳು ನಾವು ಕಂಡಿದ್ದೀವಿ. ಆದ್ರೆ ಒಂದೇ ಕಂಪನಿಗೆ ನೂರ ತೊಂಬತ್ನಾಲ್ಕು ರಿಸಿಪ್ಟು, ಫೇಕ್ ರಿಸಿಪ್ಟು ರಾಜ್ಯದ ಬೇರೆ ಬೇರೆ ಚೆಕ್ ಪೋಸ್ಟ್ಗಳಲ್ಲಿ ರಿಸಿಪ್ಟ್ ಏನು ತಯಾರಾಗಿದ್ದಾವೆ, ಬೇರೆ ಬೇರೆ ಚೆಕ್ ಪೋಸ್ಟ್ ಹೆಸರ ಮೇಲೆ ಏನು ಇವತ್ತು ರಿಸಿಪ್ಟ್ ಸಿಕ್ಕಿದಾವೆ. ಇವು ಸಾಮಾನ್ಯವಾಗಿ ಡ್ರೈವರ್ಗಳು ಮಾಡ್ತಕ್ಕಂಥ ಕೆಲಸ ಅಲ್ಲ. ಇಲ್ಲಿ ದೊಡ್ಡ ಒಂದು ಜಾಲೆನೆ ಕೆಲಸ ಮಾಡ್ತಾ ಇದೆ ಅಂತ ಬಹುಶಃ ನಾವು ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಇದು ಬಹುಕೋಟಿ ಹಗರಣ ಅಂತ. ಹಿಂದೆಲ್ಲ ನಾವು ಹಗರಣವನ್ನ ಯಾರೋ ಮಿನಿಸ್ಟ್ರು ಇನ್ನೊಬ್ರು ಮತ್ತೊಬ್ರು ಮಾಡ್ತಿದ್ರ ಅಂತ ಕೇಳ್ತಿದ್ವಿ. ಆದ್ರೆ ಡ್ರೈವರ್ಗಳ ಹೆಸರ ಮೇಲೆ ಯಾರೆಲ್ಲ ಅಕ್ರಮವನ್ನ ಮಾಡಿದರೆ ಅವ್ರ ಮೇಲೆ ಲೋಕಾಯುಕ್ತ ತನಿಖೆ ಆಗ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದೀವಿ.
ಯಾವ ಕಂಪನಿ ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಆರ್ ಟಿ ಒ ಕಮಿಷನರಿಗೆ ಪ್ರಶ್ನೆ ಮಾಡ್ತಾರೆ, ಈ ರಿಸಿಪ್ಟ್ ನಿಮ್ದು ಹೌದಾ ಅಲ್ಲ ಅಂತಂದಾಗ ಕಮಿಷನರ್ ಇದು ನಮ್ಮ ರಿಸಿಪ್ಟ್ ಅಲ್ಲ ಅಂದಾಗ ತಕ್ಷಣನೇ ಎಚ್ಚೆತ್ಕೊಂಡು ಕಮಿಷನರು ಲೋಕಾಯುಕ್ತ ತನಿಖೆಗೆ ಆದೇಶ ಮಾಡಬೇಕಾಗಿತ್ತು ಅಥವಾ ಲೋಕಾಯುಕ್ತರಿಗೂ ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಸ್ವಾಮಿ, ನಮ್ಮ ಇನ್ಸ್ಪೆಕ್ಟರ್ಗಳ ಹೆಸರು ಮೇಲೆ, ನಮ್ಮ ಇಲಾಖೆ ಹೆಸರು ಮೇಲೆ ಯಾರು ಅಕ್ರಮ ಮಾಡಿದಾರೆ, ಡ್ರೈವರ್ ಮಾಡಿದಾರೆ ಅಂತ ಹೇಳ್ತಾರಲ್ಲ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ ನೀವು, ಎಂಕ್ವೈರಿ ಆಗಲಿ. ಅಲ್ಲಿ ಕಳ್ಳ ಡ್ರೈವರ ನಿಮ್ಮವರ ಅಂತ ನಿಮಗೆ ಗೊತ್ತಾಗುತ್ತೆ. ಆದ್ರೆ ಸುಳ್ಳೆ ಡ್ರೈವರ್ ಹೆಸರು ಹೇಳ್ಕೊಂಡು ಕೇಸ್ ಮಾಡ್ಲಾರ್ದಂಗೆ ನಾವು C I D C O D ತನಿಖೆ ಕೊಡ್ತೀವಿ ಅಂತೇಳಿ ಆರಿಕೆ ಉತ್ತರ ಕೊಡ್ತಕ್ಕಂಥ ರೀತಿಯಲ್ಲಿ ಇವತ್ತೇನು ಇಲಾಖೆ ಮುಂದಾಗ್ತಾ ಇದೆ. ಇದು ಸರಿಯಾದಂಥ ಕ್ರಮ ಅಲ್ಲ ಅಂತೇಳಿ ಇವತ್ತು ಒತ್ತಾಯ ಮಾಡ್ತಾ ಇದೀವಿ. ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಾರಿಗೆ ರಂಗದ ಕಾರ್ಮಿಕರ ಹಣ ನಾವು ಇವತ್ತೇನು ಆರ್ ಟಿ ಎಫ್ ಸಿ ಕೆಲಸ ಮಾಡ್ಸಕ್ ಬಂದಿದ್ದೀರಾ, ತೆರಿಗೆ ಕಟ್ಟಕ್ ಬಂದಿದ್ದೀರಾ, ಎಫ್ ಸಿ ಮಾಡಿಸ್ಲಿಕ್ಕಂತ ಬಂದಿದ್ದೀರಾ, ರಿಜಿಸ್ಟ್ರೇಷನ್ಗೆ ಅಂತ ಬರ್ತೀರಾ, ಲೈಸೆನ್ಸ್ ಮಾಡಿಸ್ಲಿಕ್ಕಂತ ಬರ್ತೀರಾ, ನೀವು ಕಟ್ಟಿರ್ತಕ್ಕಂಥ ಹಣದಲ್ಲ ಅನ್ನ ನಿಮಗೆ ಗೊತ್ತಿರ್ದಾಗೆ ಲೂಟಿ ಮಾಡಿರ್ತಕ್ಕಂಥ ಒಂದು ಪ್ರಕರಣ ಇದು. ಬಹುಶಃ ಇಡೀ ರಾಜ್ಯದಲ್ಲಿ ಯಾವೊಂದು ಸಂಘಟನೆ ಕೂಡ ಇನ್ನೂ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ಮೊಟ್ಟ ಮೊದಲಿಗೆ ಧ್ವನಿ ಎತ್ತಿರ್ತಕ್ಕಂಥ ಏಕೈಕ ಸಂಘಟನೆ ಅಂದ್ರೆ ಅದು ಸಿ ಐ ಟಿನ All India Road Transport Workers Federation ಅಂತೇಳಿ ಜೋರದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು. ನಾವು ಇವತ್ತು ಹೋರಾಟ ಮಾಡಿ ಮನವಿ ಪತ್ರವನ್ನ ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ. ಸ್ವಾಮಿ, ನಿಮ್ಮ ಇಲಾಖೆ, ನಿಮ್ಮ ಇನ್ಸ್ಪೆಕ್ಟರ್ಗಳು ನಿಂದಿರ್ತಕ್ಕಂಥ ಜಾಗದಲ್ಲಿ ನಿಮ್ಮ ಇಲಾಖೆ ಹೆಸರ ಮೇಲೆ ನಿಮ್ಮ ಇನ್ಸ್ಪೆಕ್ಟರ್ಗಳು ಮಾಡ್ತಕ್ಕಂಥ ಕೆಲಸದಲ್ಲಿ ಯಾರೋ ಅನ್ಯ ವ್ಯಕ್ತಿಗಳು ಕೈ ಆಡಿಸಿದಾರೆ ಅಂದ್ರೆ ಇಲ್ಲಿ ಬೆಂಕಿ ಇರ್ಲಾರ್ದಂಗೆ ಹೊಗೆ ಆಡಲ್ಲ. ಈ ಅಕ್ರಮದಲ್ಲಿ ಯಾರೆಲ್ಲ ಭಾಗಿದ್ದಾರೆ ಅವ್ರ ಮೇಲೆ ಲೋಕಾಯುಕ್ತ ತನಿಖೆ ಆಗ್ಬೇಕು. ರಾಜ್ಯದಲ್ಲಿ ಯಾವೆಲ್ಲ ಚೆಕ್ ಪೋಸ್ಟ್ ಅಂತೇಳಿ ಅಧಿಕೃತವಾಗಿ ನಿಮ್ಮ ಇಲಾಖೆಯಲ್ಲಿದೆ, ಆ ಚೆಕ್ ಪೋಸ್ಟ್ ಹೊರತುಪಡಿಸಿ ಅನಧಿಕೃತವಾಗಿ ಚೆಕ್ ಪೋಸ್ಟ್ಗಳನ್ನ ಯಾರು ಮಾಡಿಕೊಂಡಿದ್ದಾರೆ ಆ ಚೆಕ್ ಪೋಸ್ಟ್ಗಳು ಬಂದಾಗಬೇಕು. ನಮ್ಮ auto, taxi, lorry, Tata A C ಇನ್ನೊಂದು ಮತ್ತೊಂದು ಲಾರಿ ವಾಹನ ಚಾಲಕರು ಹೈವೇಗೆ ಹೋದಾಗ ಐವತ್ತು ನೂರು ವಸೂಲಿ ಮಾಡ್ತಕ್ಕಂಥ ಪ್ರಕ್ರಿಯೆ ನಿಲ್ಲಬೇಕು. ಆ ಚೆಕ್ ಪೋಸ್ಟ್ಗಳು ಬಂದಾಗಬೇಕು ಅಂತೇಳಿ ಇವತ್ತು ಒತ್ತಾಯ ಮಾಡ್ತಾ ಇದೀವಿ. ಆರ್ ಟಿ ಒ ಅಧಿಕಾರಿಗಳಿಗೆ ಇವತ್ತು ಮನವಿ ಮನವಿಯನ್ನ ಕೊಡ್ತಾ ಮಿನಿಸ್ಟ್ರಿಗೆ ಒತ್ತಾಯ ಮಾಡ್ತಾ ಇದೀವಿ. ನಾವು ನಿಮಗೆ ಒಂದು ವಾರದ ಗಡುವನ್ನ ಕೊಡ್ತಾ ಇದೀವಿ.
ಒಂದು ವಾರದೊಳಗೆ ನಕಲಿ ರಿಸಿಪ್ಟ್ ಸಂಬಂಧಪಟ್ಟಂಗೆ ನೀವು ಲೋಕಾಯುಕ್ತ ತನಿಖೆ ನಡೆಸಿಲ್ಲ ಅಂತಂದ್ರೆ, ಮಾನ್ಯ ಲೋಕಾಯುಕ್ತರಿಗೆ ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ, All India Road Transport Workers Federation ನ ಕರ್ನಾಟಕ ರಾಜ್ಯ ಸಮಿತಿ ಹೊಸಪೇಟೆಯಲ್ಲಿ ಅರವತ್ತೆರಡು ರಿಸಿಪ್ಟ್ಗಳು ಸಿಕ್ಕಿದೆ ಅಂತ ಮಾಹಿತಿ ಇದೆ. ಹೊಸಪೇಟೆ ಮತ್ತು ವಿಜಯನಗರ ಜಿಲ್ಲಾ ಸಮಿತಿ, ನಾವು ಇಲ್ಲಿರ್ತಕ್ಕಂಥ ಮುಖಂಡರುಗಳು, ನಾವೆಲ್ಲ ಒಂದು ಇವತ್ತು ಯಾರೋ ಡ್ರೈವರ್ಸ್ಗಳನ್ನೆಲ್ಲ ಸೇರಿಸಿಲ್ಲ. ನಾವು auto, taxi, Tata A C, mini lorry, ambulance, ಹಂಗೇನೆ ಮೆಕ್ಯಾನಿಕ್ಸ್ ಯೂನಿಯನ್ನು, ಬೇರೆ ಬೇರೆ ಮಿನಿ ಡೋರ್ಸ್ ಯೂನಿಯನ್ನು, ಹಿಂಗೆ ಬೇರೆ ಬೇರೆ ಯೂನಿಯನ್ ಲೀಡರ್ಗಳು ಮಾತ್ರ ಸೇರಿದ್ದೀವಿ. ಇದೇ ಲೀಡರ್ಗಳು ಲೋಕಾಯುಕ್ತ ಬಾಗಿಲು ತಟ್ತೀವಿ. ಈಗಾಗಲೇ G P S panic button ಅಕ್ರಮ ನಡೀತಾ ಇದೆ, ಇದರ ಎಂಕ್ವೈರಿ ನಡಿಬೇಕು ಅಂತೇಳಿ ಈಗಾಗಲೇ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಒಂದು G P S panic button ಕುಂದರ್ಸಂತ ಕಂಪನಿಗಳ ಮಾಲೀಕರನ್ನ ಫಿಟ್ಮೆಂಟ್ ಮಾಡ್ತಕ್ಕಂಥ ಕರ್ತ ಕರೆದು ಮಾತಾಡ್ಸಿ ಅಂದ್ರೆ ಇವತ್ತುವರೆಗೂ ಕರೆದು ಮಾತಾಡ್ಸಕ್ ರೆಡಿ ಇಲ್ಲ ಅಧಿಕಾರಿಗಳು. ಇವ್ರು ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಆರ್ ಟಿಗಳು ಶೈಮ ಶಾಮೀಲಾಗಿದ್ದಾರೆ ಇದರಲ್ಲಿ G P S pan panic button ದಂಧೆಯಲ್ಲಿ. So ಹಂಗಾಗಿ ಈ ಒಂದು ಅಕ್ರಮ ರಿಸಿಪ್ಟ್ ಏನಿದೆ, ನಕಲಿ ರಿಸಿಪ್ಟ್ ಏನಿದೆ, ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕಂತೇಳಿ ಒತ್ತಾಯಿಸಿ ಇವತ್ತು ಮನವಿ ಪತ್ರವನ್ನ ಕೊಡ್ಲಿಕ್ಕೆ ಬಂದಿದ್ದೇವೆ. ಇವತ್ತು ಮನವಿ ಪತ್ರ ಕೊಡ್ಲಿಕ್ಕೆ ನಮ್ಮ ಸಿ ಐ ಟಿ ಯುನ Federation of Karnataka Auto Rickshaw Drivers ಯೂನಿಯನ್ನ ರಾಜ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಂಗಾತಿ ಕೈಲಾಶ್ ಅವರು ಬಂದಿದ್ದಾರೆ. ಹಂಗೇನೆ ವಿವಿಧ ವಿವಿಧ ಸಂಘಟನೆ ಲೀಡರ್ಗಳು ಬಂದಿದ್ದಾರೆ. ಅವರೆಲ್ಲರೂ ಮಾತಾಡ್ತಾರೆ, ಎಲ್ಲರೂ ನಮ್ಮ ಮಾತುಗಳನ್ನ ಕೇಳಬೇಕು ಅಂತೇಳಿ ಮನವಿಯನ್ನ ಮಾಡ್ತಾರೆ.
ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.